ನಮಸ್ಕಾರ, ನಾನು ಗಿರೀಶ್ ಗಾಣದಾಳ್. ನರಕನನ್ನು ಕೊಂದು ಸಾವಿರಾರು ಅಮಾಯಕರ ಬದುಕಿಗೆ ಬೆಳಕಾದ ಕೃಷ್ಣ ಸಮಾಜದಲ್ಲಿ ಪ್ರತಿಯೊಬ್ಬನೂ ಇನ್ನೊಬ್ಬನ ಅಡಿಯಾಳಾಗಿ ಬದುಕದೆ ಮತ್ತೊಬ್ಬರಿಗೆ ಕೆಡುಕಾಗದಂತೆ ಸ್ವತಂತ್ರವಾಗಿ ಬದುಕುವ ಅರಿವೇ ನಿಜವಾದ ಬೆಳಕು ಎನ್ನುತ್ತಾನೆ. ಬೆಳಕೆಂದರೆ ಅದು ಬರಿ ಬೆಡಗಲ್ಲವೋ ಅಣ್ಣ, ನಭೋಲೋಕವನ್ನು ಒಳಗೊಂಡಂತೆ ಗಿಡ ಮರ ಬಳ್ಳಿ, ಹಾಡು ಹಕ್ಕಿ, ಸುರಿವ ಮಳೆ, ಹೂ ಹಸಿರು ಚಿಗುರು ಎಲ್ಲವನ್ನೂ ಒಳಗೊಂಡ ಒಂದು ಅದಮ್ಯ ಚೇತನ ಎನ್ನುತ್ತಾರೆ ಬಲ್ಲವರು. ಬೆಳಕಿನ ಹಬ್ಬದ ಈ ಶುಭ ದಿನದಲ್ಲಿ ಕಾಡುವ ಬೆಳಕನ್ನು ಕುರಿತು ಒಂದು ಕವನ ನಿಮಗಾಗಿ. ಕವನದ ಹೆಸರು ಬಾ ಬೆಳಕೆ ಮನದಂಗಳಕೆ. ಗಾಳಿ ಜೊತೆಯಲಿ ತೂಗಿ, ಮೇಘ ಮಿಂಚಲಿ ಸಾಗಿ, ಸಿಡಿಲು ಗುಡುಗಲಿ ತೇಗಿ. ಗಾಳಿ ಜೊತೆಯಲಿ ತೂಗಿ, ಮೇಘ ಮಿಂಚಲಿ ಸಾಗಿ, ಸಿಡಿಲು ಗುಡುಗಲಿ ತೇಗಿ, ತೊರೆ ಕಾಡು ಬನವಾಗಿ ಕಾಡುವ ಓ ಬೆಳಕೆ, ತೊರೆ ಕಾಡು ಬನವಾಗಿ ಕಾಡುವ ಓ ಬೆಳಕೆ, ಇಳಿದು ಬಾ ಎನ್ನ ಮನದಂಗಳಕೆ, ಇಳಿದು ಬಾ ಎನ್ನ ಮನದಂಗಳಕೆ. ಬೆಳದಿಂಗಳಿಗೆ ಚೆಲುವಾಗಿ ಬನದ ಹುಣ್ಣಿಮೆಗೆ ಜೊತೆಯಾಗಿ, ಬೆಳದಿಂಗಳಿಗೆ ಚೆಲುವಾಗಿ ಬನದ ಹುಣ್ಣಿಮೆಗೆ ಜೊತೆಯಾಗಿ, ಹನಿ ಹನಿ ಇಬ್ಬನಿಯ ಕರೆದು ಕಚಗುಳಿ ಇಡುವ ಓ ಬೆಳಕೆ, ಹನಿ ಹನಿ ಇಬ್ಬನಿಯ ಕರೆದು ಕಚಗುಳಿ ಇಡುವ ಓ ಬೆಳಕೆ, ಇಳಿದು ಬಾ ಎನ್ನ ಕತ್ತಲ ಮನದಂಗಣಕೆ, ಇಳಿದು ಬಾ ಎನ್ನ ಕತ್ತಲ ಮನದಂಗಣಕೆ. ಉಸಿರು ಚೆಲ್ಲುವ ಲತೆಯಾಗಿ ಹೂಗಂಪಿಗೆ ಮೆರುಗಾಗಿ, ಉಸಿರು ಚೆಲ್ಲುವ ಲತೆಯಾಗಿ ಹೂಗೆಂಪಿಗೆ ಮೆರುಗಾಗಿ, ಮರಿದುಂಬಿ ಝೇಂಕರವಾಗಿ ಫಲಭರಿತ ಮರವಾಗಿ, ಮರಿದುಂಬಿ ಝೇಂಕರವಾಗಿ ಫಲಭರಿತ ಮರವಾಗಿ, ಮನ ಸೆಳೆದು ಕಾಡುವ ಓ ಬೆಳಕೆ, ಮನ ಸೆಳೆದು ಕಾಡುವ ಓ ಬೆಳಕೆ, ಇಳಿದು ಬಾ ನನ್ನ ಕತ್ತಲ ಮನದಂಗಳಕೆ, ಇಳಿದು ಬಾ ನನ್ನ ಕತ್ತಲ ಮನದಂಗಳಕೆ. ಗುಬ್ಬಚ್ಚಿಯ ಗೂಡಾಗಿ ತಂತಿ ವೀಣೆಯ ಹಾಡಾಗಿ, ಗುಬ್ಬಚ್ಚಿಯ ಗೂಡಾಗಿ ತಂತಿ ವೀಣೆಯ ಹಾಡಾಗಿ, ಕವಿ ಕೃತಿಯ ಶ್ರುತಿಯಾಗಿ, ಕವಿ ಕೃತಿಯ ಶ್ರುತಿಯಾಗಿ, ಹಾರುವ ಹಕ್ಕಿಯ ಇಂಚರವಾಗಿ, ಹಾರುವ ಹಕ್ಕಿಯ ಇಂಚರವಾಗಿ, ಕೂಗಿ ಕಾಡುವ ಓ ಬೆಳಕೆ, ಕೂಗಿ ಕಾಡುವ ಓ ಬೆಳಕೆ, ಇಳಿದು ಬಾ ಎನ್ನ ಕತ್ತಲ ಮನದಂಗಣಕೆ, ಇಳಿದು ಬಾ ಎನ್ನ ಕತ್ತಲ ಮನದಂಗಣಕೆ. ನಮಸ್ಕಾರ.